ನಮ್ಮ ತಾಯಿನ ತಾಯಿಯಾಗಿ ನಮ್ಗೆ ಮತ್ತೆ ವಾಪಸ್ನ ಹೊರ ಕೊಟ್ಟಿರುವಂತಹ ಬಸವ ಅಕಾಡೆಮಿಗೆ ಬಸವರಾಜ್ ಸರ್ ಗೆ ಗಂಗಾಧರ್ ಸರ್ಗೆ ತುಂಬಾ ಧನ್ಯವಾದಗಳು ನಮಸ್ತೆ ಎಲ್ಲರಿಗೂ ಇವು ನಮ್ಮ ತಾಯಿ ಅಂತ ಅಂತೇಳಿ ನಾನ್ ನಮ್ದು ಚಳಕೆರೆ ನನ್ ತಾಯಿಗೆ ಒನ್ ಮಂತ್ ಇಂದ ಥ್ರೋಬಿಂಗ್ ಪೈನ್ ಸಿಕ್ಕಾ ಬಟ್ಟೆ ಆಯ್ತು ಸುತ್ತ ಒಳದಾಗಿತ್ತು ಸುಮ್ನೆ ತಲೆ ಪೂರ್ತಿ ಇದೆಲ್ಲ ಪೂರ್ತಿ ಪೇನಿಂಗ್ ಏನ್ ಮಾಡಿದ್ರು ಹೋಗ್ತಿಲ್ಲ ರಾತ್ರಿ ಮತ್ತೆ ಒಂದೇನಾದ್ರು ಪಾಯಿಂಟ್ ಹಾಕಿದ್ರೆ ಮತ್ತೆ ಸರಿ ಹೋಗ್ತಿತ್ತು ಮತ್ತೆ ಬರ್ತಿತ್ತು ಸಿಕ್ಕಾ ಬಟ್ಟೆ ಜೊತೆಗೆ ಕಿವಿ ಕೇಳ್ತಾ ಇರ್ಲಿಲ್ಲ ಜೊತೆಗೆ ಅವ್ರಿಗೆ ಕಿವಿ ಸೋರ್ತಾ ಇತ್ತು ಅಂತ ಸೌಂಡ್ ಬರ್ತಾ ಇತ್ತು ಬಟ್ಟೆ ಪ್ರಾಬ್ಲಮ್ ಆಗಿ ಒನ್ ಮಂತ್ ಇಂದ ಕಿವಿ ಕೇಳೋದು ಕೂಡ ನಿಂತೋಗ್ಬಿಡ್ತು ಸೊ ಥ್ರೋಬಿಂಗ್ ಪೇನ್ ಕೂಡ ಸಿಕ್ಕಾ ಬಟ್ಟೆ ಆಗೋಯ್ತು ಫುಲ್ ಹೆಂಗಾಗ್ಬಿಟ್ರು ಅಂತಂದ್ರೆ ನನ್ ಜೀವನನೇ ಮುಗ್ದೋತೇನೋ ಅನ್ನೋ ಮಟ್ಟಿಗೆ ನನ್ನ ತಾಯಿ ಫುಲ್ಲು ಪೂರ್ತಿ ಅಷ್ಟು ಸಿವಿಯರ್ ಅವರೇ ಮನಸ್ಸಿಗೆ ತಗೊಂಡ್ಬಿಟ್ಟಿದ್ರು ಆದ್ರೆ ನನಗೆ ಒಂದು ನಂಬಿಕೆ ಇತ್ತು ಬಸವ ಅಕಾಡೆಮಿ ಕಡೆಯಿಂದ ನನ್ಗೆ ಸಪೋರ್ಟಿಂಗು ಮಾಡ್ತಾರೆ ಅಂತೇಳಿ ಸೊ ಪಾಯಿಂಟ್ ವೈಸ್ ಅಲ್ಲಿ ಗಂಗಾಧರ್ ಕೂಡ ಸಪೋರ್ಟ್ ಮಾಡಿದ್ರು ಸೊ ಪಾಯಿಂಟ್ಸ್ ವೈಸಲ್ಲಿ ನಾನು ಕೂಡ ಪಾಯಿಂಟ್ಸ್ ಹಾಕಿ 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 ಅವರಿಗೆ ಒಂದು ಫಿಫ್ಟೀನ್ ಡೇಸ್ ಅಲ್ಲಿ ಥ್ರೋವಿಂಗ್ ಪೇನ್ ಕಂಪ್ಲೀಟ್ ಕ್ಲಿಯರ್ ಆಯ್ತು ಅವ್ರಿಗೆ ಎಂಡೆ ಆಗೋಯ್ತು ಜೊತೆಗೆ ಕಿವಿ ಕೇಳ್ತೀನಿ ಪಕ್ಕದಲ್ಲಿ ಕುತ್ಕೊಂಡ್ ನಿನ್ನಮ್ಮ ಮಾತಾಡಿದ್ರೆ ಮಾತ್ರ ಅಮ್ಮ ಅಂತ ಕೇಳ್ತಿದ್ರು ಈಗ ಅವ್ರಿಗೆ ಸಂಪೂರ್ಣ ಥ್ರೋವಿಂಗ್ ಪೇನ್ ಕ್ಲಿಯರ್ ಆಗಿ ಈಗ ತುಂಬಾ ಚೆನ್ನಾಗಿ ಕಿವಿ ಕೂಡ ಕೇಳಿಸ್ತಾ ಇದೆ ಈ ಇದು ನಾರ್ಮಲ್ ಪರ್ಸನ್ ಏನಾದ್ರು ನಾವ್ ಅಕಾಡೆಮಿ ಬಸವ ಅಕಾಡೆಮಿ ನಾರ್ಮಲ್ ಪರ್ಸನ್ ಏನಾದ್ರು ಇದು ಬಂದಿದ್ರೆ ಮಿನಿಮಮ್ ಮೂರ್ ಲಕ್ಷ ಖರ್ಚಾಗ್ತಿತ್ತು ಯಾಕಂದ್ರೆ ಕಿವಿ ಸೋರೋದಕ್ಕೆ ಅಂತೇಳಿ ಹೋಗ್ಬೇಕಿತ್ತು ಕಿವಿ ಗುಹ್ ಹೋಗಬೇಕಿತ್ತು ಹೋಗ್ಬೇಕಿತ್ತು ಆಪರೇಷನ್ ಅಂತ ಹೇಳೋರು ಜೊತೆಗೆ ಥ್ರೋವಿಂಗ್ ಪೇರ್ ಅಂದ್ರೆ ಅಲ್ಲಿಗೆ ನ್ಯೂರಾಲಜಿಸ್ಟ್ ಗೆ ಹೋಗ್ಬೇಕಿತ್ತು ಅವ್ರ ಹತ್ರ ಹೋಗಿದ್ರು ಒಂದು ಬ್ರೈನ್ ಸ್ಕ್ಯಾನ್ ಮಾಡ್ಬೇಕಂದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ರು ಮಿನಿಮಮ್ ಮೂರ್ ಲಕ್ಷ ಖರ್ಚು ಮಾಡ್ಬೇಕಿತ್ತು ಏನೂ ಖರ್ಚು ಮಾಡ್ದಲೇನೆ ಬರೀ ಒಂದ್ ನೂರ ರೂಪಾಯಿ ಸ್ಕೆಚ್ ಪೆನ್ ಅಲ್ಲಿ ಜಸ್ಟ್ ಒಂದು ಒಂದೇ ಒಂದ್ ಎರಡು ಮೆಣತೆ ಕಾಳು ಒಂದೆರಡು ಎರಡು ಅಲ್ಲಿ ಕಂಪ್ಲೀಟ್ ಆಗಿ ಥ್ರೋಬಿಂಗ್ ಪೈನ್ ಕ್ಲಿಯರ್ ಕಿವಿ ಕೂಡ ಚೆನ್ನಾಗಿ ಕೇಳಿಸ್ತದೆ ಅಮ್ಮ ಕೇಳಿಸ್ತಾ ಇದೆ ಕಿವಿ ಚೆನ್ನಾಗಿ ಕೇಳಿಸ್ತಾ ಇದೆ ಒಡೆಯೋದು ಏನೂ ಇಲ್ಲ ಕಿವಿನೇ ಚೆನ್ನಾಗಿ ಕೇಳಿಸ್ತಾ ಇದೆ ತುಂಬಾ ಥ್ಯಾಂಕ್ಸ್ ಅಸ ಒಳ್ಳೆ ಕೋರ್ಸ್ ಒಳ್ಳೇದು ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ತುಂಬಾ ಜನಕ್ಕೆ ಉಪಯೋಗ ಆಗ್ತದೆ ಮೊದ್ಲು ಮೇನ್ ಮನೆಗೆ ಆಗ್ಬೇಕು ನನಗೆ ತುಂಬಾ ಚೆನ್ನಾಗಾಗಿದೆ ಬಹಳ ಖುಷಿ ಆಗ್ತದೆ ಈಗ ಚೆನ್ನಾಗಿ ಕೇಳ್ತಾ ಇದೆಯಾ ಎಲ್ಲ ಆ ವಾಸಿ ಮಾ ಬೆನ್ನೋ ಇಲ್ಲ ತಲೆ ಸುತ್ತ ಹೊಡಿಯೋದು ಎಂತದೂ ಇಲ್ಲ ಕಿವಿ ನೋವು ಇಲ್ಲ ಕಿವಿ ಸೋರೋದು ಇಲ್ಲ ಎಲ್ಲ ಚೆನ್ನಾಗಿ ಕೇಳಿಸದೆ ಚೆನ್ನಾಗಾಗಿದೆ ಆಗಿದೆ ನಮ್ ತಾಯಿನ ತಾಯಿಯಾಗಿ ನನ್ಗೆ ಮತ್ತೆ ವಾಪಸ್ ಅನ್ನ ಹೊರ ಕೊಟ್ಟಿರುವಂತ ಬಸವ ಅಕಾಡೆಮಿಗೆ ಬಸವರಾಜ್ ಸರ್ ಡಾಕ್ಟರ್ ಗೆ ಗಂಗಾಧರ್ ಸರ್ಗೆ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ